ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ದತ್ತ ಸ್ವಾತಂತ್ರ್ಯ ಹದಿನಾರನೇ ಸಂಧಿಯಲ್ಲಿ ತಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ಏನಂದರೆ ನೀವು ನಿಮ್ಮ ಹೆಸರನ್ನು ಜೋರಾಗಿ ಹೇಳಬೇಕಮ್ಮ.
ವೇದಾ ಜೋಷಿ.
ವೇದಾ ಜೋಶಿಯವರು. ಎಲ್ಲಿ ಇರ್ತೀರಾ ತಾವು?
ನಾವು ಬನ್ನೇರುಘಟ್ಟದಲ್ಲಿ ಇರ್ತೀವಿ.
ಬನ್ನೇರುಘಟ್ಟ. ಹಾಂ, ಅಲ್ಲಿಂದ ಬಂದಿದ್ದೀರಾ.
ಅಲ್ಲಿಂದ ಬಂದೆ.
ಓಕೆಮ್ಮ. ಈಗ ತಮಗೆ ಪ್ರಶ್ನೆಗಳನ್ನು ನಾನು ಶು ಶುರು ಮಾಡಲಾ, ಕೇಳಲಾ?
ಓಕೆ, ಕೇಳ್ಬೋದು.
ಹಾಂ, ಮೊದಲನೇ ಪ್ರಶ್ನೆ ತಮಗೆ, ಹರಿಕಥಾಮೃತ ಸಾರವು ಸಂಸ್ಕೃತದಲ್ಲಿಲ್ಲವೆಂದು ಯಾರು ತಿರಸ್ಕರಿಸಿದರೂ ಕುಂದಿಲ್ಲ.
ಕುಹಕಿಗಳು ಕುಹಕಿಗಳು
ಕುಹಕಿಗಳು ಅಂದರೆ ಅದನ್ನು ಆಡ್ಕೊಳ್ಳೋರು ಅಂತ ಅಲ್ವಾ?
ಆಡ್ಕೊಳ್ಳೋದು ಆಡ್ಕೊಳ್ಳೋದು.
ಆಡ್ಕೊಳ್ಳೋದ ಏನು ಇದಕ್ಕೆ ಏನೋ ಕುಂದು ಇಲ್ಲ.
ಓಕೆ. ಇಲ್ಲ ಇಲ್ಲ,
ಯಾಕಂದರೆ ಅಷ್ಟು ಏನಂದರೆ ಸುಧಾ ಓದಿ ಪದ ಹೇಳು ಅನ್ನೋ ಹಾಗೆ ಒಂದು ಹರಿಕಥಾಮೃತ ಸಾರದಲ್ಲಿ ಇಲ್ಲದೆ ಇರೋ ವಿಷಯಗಳೇ ಇಲ್ಲ, ಅಷ್ಟನ್ನೆಲ್ಲ ತುಂಬಿ ಇಟ್ಟಿದ್ದಾರೆ. ಎಲ್ಲ ತತ್ವಗಳು ಇದು ಎಲ್ಲ ಇದೆ ಅಂತ ಹೇಳಿ ಇದನ್ನು ಏನೋ ಈಗ ಏ ಕನ್ನಡದಲ್ಲಿದೆ ಅಂತ ಅಂದರೆ ಇದಕ್ಕೆ ಏನು ಕುಂದಿಲ್ಲ ಅಲ್ವಾ?
ಕುಂದಿಲ್ಲ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ನಮ್ಮ ನಿಮಗೆ, ಎಲ್ಲ ಕಾಲದಲ್ಲಿಯೂ ಯಾವ ಮಾರಿಯನ್ನು ದೂರ ಓಡಿಸಬೇಕು? ಎಲ್ಲ ಕಾಲದಲ್ಲೂ.
ಕಾರಕ ಕ್ರಿಯಾ ದ್ರವ್ಯ ವಿಭ್ರಮ.
ಹಾಂ ಹಾಂ ದ್ರವ್ಯ ವಿಭ್ರವ ವಿಭ್ರಮ ಎಂಬ ದೂರ ಓಡಿಸಬೇಕು.
ವಿಭ್ರಮ ವಿಭ್ರಮ ಮಾರಿಗಳನ್ನು ದೂರ ಓಡಿಸಬೇಕು.
ಸರಿಯಾದ ಉತ್ತರ. ಕಾರಕ, ಕ್ರಿಯಾ, ದ್ರವ್ಯ, ವಿಭ್ರಮ ಅಂತ ಅನ್ನುವಂಥ ಮಾರಿಗಳನ್ನು ಎಲ್ಲ ಕಾಲಕ್ಕೂ ಓಡಿಸ್ಬೇಕು ಅಂತ ಹೇಳಿ ಸರಿಯಾದ ಉತ್ತರ.
ದ್ರವ್ಯ ವಿಭ್ರಮ ದೂರ ಓಡಿಸ.
ಇನ್ನು ಮೂರನೇ ಪ್ರಶ್ನೆಗೆ ಬರೋಣಮ್ಮ.
ಆಯ್ತು.
ಪರಮಾತ್ಮನು ಅಸಿಂ ಅಸಮೀಚೀನ ಸುಖಗಳನ್ನು ಕೊಟ್ಟು ಯಾರನ್ನು ಮತ್ತರನ್ನಾಗಿ ಮಾಡುತ್ತಾನೆ?
ಅಸುರರನ್ನು
ಅಸುರರನ್ನು. ಜೋರಾಗಿ.
ಅಸುರರನ್ನು.
ಸರಿಯಾದ ಉತ್ತರ. ಅದ್ನೇ ತುಂಬ ಸುಖ ಕೊಟ್ಟು ಬಿಡ್ತಾನೆ, ಕೊಟ್ಟು ಬಿಟ್ಟು ತನ್ನನ್ನೇ ಮರೆಯೋ ಹಂಗೆ ಮಾಡಿಬಿಡ್ತಾನೆ. ಯಾರು ಹಂಗೆ ಮರೀತಾರೆ? ನಾವು ಮರೆಯಲ್ಲ ಅಲ್ವಾ? ಸಾತ್ವಿಕರು ಮರೆಯಲ್ಲ, ಆದರೆ ಅಸುರರು ಮರೆತು ಬಿಡ್ತಾರೆ. ಓ, ಇದೆಲ್ಲ ನಮ್ಮದೇ, ನಾನೇ ಗಳಿಸಿದ್ದು, ನಾನೇ ಮಾಡಿದ್ದು, ನಾನೇ ಸ್ವತಂತ್ರ ಅಂತ ಅವ್ರನ್ನ ಮತ್ತರನ್ನಾಗಿ ಮಾಡಿಬಿಡ್ತಾನೆ ಪರಮಾತ್ಮ. ಅಷ್ಟೇ ಅವ್ರದ್ದು ಇದು ಇರ್ತದೆ ಯೋಗ್ಯತೆ. ಅದಕ್ಕೆ ಈಗ ಏನಪ್ಪ ಅಂತಂದರೆ ತಾವು ಏನು ಒಂದು ಇದಂತೂ ಹರಿಕಥಾಂಸಾರದ ಬಂದು ಭಾಗವಹಿಸ್ತಾ ಇದ್ದೀರಿ ಒಂದು, ಮತ್ತು ಅದಲ್ದಂಗೆ ಏನಾದ್ರು ತಮ್ಮ ಹವ್ಯಾಸಗಳಿದೆನಾ ಹೇಳಿ?
ಓ ಇದೆ. ನಾನು ಒಳ್ಳೊಳ್ಳೆ ಬುಕ್ಸ್ ಭಾಳ ಓದ್ತೀನಿ, ಒಳ್ಳೊಳ್ಳೆ ಪ್ರವಚನ ಯಾವಾಗಲೂ ಕೇಳ್ತಾ ಇರ್ತೀನಿ.
ಹಾಂ ಹಾಂ ಹಾಂ
ಮಂಕುತಿಮ್ಮನ ಕಗ್ಗ ವಿಶೇಷ ಓದ್ತೀನಿ ನಾನು, ಅಧ್ಯಯನ ಮಾಡ್ತೀನಿ.
ಹಾಂ ಅಧ್ಯಯನ ಮಾಡ್ತಾ ಇರ್ತೀರಿ. <laughs> ಓಕೆ ಓಕೆ ಹಾಂ ಹಾಂ ಓ ಹಾಗೆ ಹಾಂ ಓಕೆ ಹಾಂ.
ಆಮೇಲೆ ಮನೆ ಕೆಲಸ ಹಾಗೆ ಬತ್ತಿ ಅದೆಲ್ಲ ಮಾಡೋದು ದೇವ್ರ ಸೇವಾ ಅಂತ ಹೇಳಿ.
ಗೋವಿಂದ ಗೋವಿಂದ ನನ್ನ ತಾಯಿ ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ಗೋವಿಂದ, ತಿರುಗಿ ಭವದಲ್ಲಿ ಗೋವಿಂದ ವೃತ ಮರುಗಿ ಬಳಲಿದೆನು ಗೋವಿಂದ, ತಿರುಗಿ ಭವದಲ್ಲಿ ಗೋವಿಂದ ವೃತ ಮರುಗಿ ಬಳಲಿದೆನು ಗೋವಿಂದ, ಕರಗಿ ತಾಪದಿ ಗೋವಿಂದ ಸಿಡಿಲೆರಗಿಸಿಕೊಂಡೆನು ಗೋವಿಂದ, ಸಿಡಿಲೆರಗಿಸಿಕೊಂಡೆನು ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ಗೋವಿಂದ, ಗೋವಿಂದ ಗೋವಿಂದ ನನ್ನ ತಾಯಿ ಗೋವಿಂದ, ನನ್ನ ತಾಯಿ ಗೋವಿಂದ. ಇಲ್ಲಿ ಪರಮಾತ್ಮನನ್ನ ತಾಯಿಯೇ ಅಂತ ಯಾಕಂದ್ರು? ಯಾಕೆ ಹೇಳಿ? ತಾಯಿ ಅಂತ ಭಾಳ ಸಂಬೋಧನೆ ಮಾಡ್ತಾರೆ ಪರಮಾತ್ಮನನ್ನ. ಯಾಕೆ?
ಪರಮಾತ್ಮ ಸಕಲ ಜೀವರಾಶಿಗಳನ್ನು ಸೃ ಸೃಷ್ಟಿ ಮಾಡೋದ್ರಿಂದ ತಾಯಿ.
ಅಲ್ಲ, ಅಷ್ಟೇ ಅಲ್ಲ, ಕರುಣೆ.
ಕರುಣೆ, ಕರುಣೆ.
ತಾಯಿಗೆ ಎಷ್ಟು ಮಮತೆ ಕರುಣೆ ಇರ್ತದಲ್ಲ, ಆ ಪರಮಾತ್ಮನ ಅಷ್ಟು ಮ ಕಾರುಣ್ಯವನ್ನು ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಹಾ ಪ್ರೀತಿಯನ್ನ ಪರಮಾತ್ಮ ಮಾಡ್ತಾನೆ ಅಂತ.
ಹ್ಞೂ. ತಾಯಿಯ ಉಪಾಧಿಯಲ್ಲಿ ಪ್ರೀತಿ ಮಾಡುವುದರಿಂದ. ಹ್ಞೂ.
ಇನ್ನು ಕೊನೆಯ ಪ್ರಶ್ನೆ ತಮಗೆ ಕೇಳ್ಬಿಡ್ತೀನಿ. ಹಾ, ಕೇಳ್ಬಿಡ್ಲಾ?
ಆಯಿತು ಆಯಿತು, ಕೇಳಿ ಕೇಳಿ.
ಪರಮಾತ್ಮನು ಎಷ್ಟು ದತ್ತ ಸ್ವಾತಂತ್ರ್ಯ ಗುಣಗಳನ್ನು ತನ್ನ ನಾರಿಗೆ ಕೊಟ್ಟನು?
ಸಪಾದ ಆರೊಂದು ಅಧಿಕ ಅರವತ್ತು, ಅರವತ್ತೇಳು ಕಾಲು.
ಅರವತ್ತೇಳು ಕಾಲು.
ಕಾಲು.
ಸಪಾದ ಆರೊಂದಧಿಕ ಅರವತ್ತು, ಹಾಂ ಅರವತ್ತೇಳು ಕಾಲು.
ಆರೊಂದು ಅಧಿಕ ಅರವತ್ತು, ಅರವತ್ತು ಕಾಲು.
ಸರಿಯಾದ ಉತ್ತರ. ನಮ್ಮ ಎಲ್ಲ ಪ್ರಶ್ನೆಗಳಿಗೆ ರಥೋತ್ಸವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಸರಿಯಾಗಿ ಉತ್ತರವನ್ನು ಹೇಳಿದಿರಿ. ಮತ್ತು ಅದು ಅಲ್ಲದೆ ತಮ್ಮ ಒಂದು ಹವ್ಯಾಸಗಳನ್ನು ಬೇರೆ ಬೇರೆ ರೀತಿಯಲ್ಲಿ ತಾವು ತೋರ್ಪಡಿಸ್ಕೊಂಡಿದ್ದೀರಾ. ತುಂಬ ಒಂದು ಸಂತೋಷ. ತಾವು ಇಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ನನಗೂ ತುಂಬ ಸಂತೋಷ. ನನಗೆ ಈ ಪರಿಚಯ ಮಾಡಿಕೊಟ್ಟವರು ರಮಾ ವಿಠ್ಠಲ.
ಹಾಂ, ಅವ್ರಿಗೂ ಕೂಡ ಧನ್ಯವಾದಗಳು.
ನಿಮ್ಮನ್ನು ಒಂದು ಸಾರಿ ನಾನು ಧನ್ಯವಾದಗಳು. ಒಂದು ಸಾರಿ ನಿಮ್ಮನ್ನು ಅಲ್ಲಿ ನೋಡಿದ್ದೆ ರೇಖಾ ಅವ್ರ ಮನೆಯಲ್ಲಿ.
ಓಕೆ. ಹಾಂ ಹಾಂ ಹಾಂ
ಆ ದಿವಸ ಏನೋ ಕಾರ್ಯಕ್ರಮ ಇತ್ತು, ಸ್ವಲ್ಪ ನಿಮ್ಮ ಮುಖ ಪರಿಚಯ ಮಾತ್ರ ಇತ್ತು ನನಗೆ.
ಹ್ಞೂ ಹ್ಞೂ ಈಗ
ಆದರೆ ನಿಮ್ಮ ವಿದ್ಯಾಲಯ ನೋಡ್ಬೇಕು ಅಂತ ಆಸೆ ಇತ್ತು.
ಹ್ಞೂ
ಅದು ಇವಾಗ ರಮಾ ವಿಠ್ಠಲ ಅವ್ರ ಮುಖಾಂತರ ನನಗೆ ಕೈಗೂಡಿದೆ. ಮತ್ತು ನಿಮ್ಮ ವಿದ್ಯಾಲಯದಾಗ ನಾನು ಏನಾದರೂ ಭಾಗವಹಿಸಿ ಒಂದು ಏನಾದರೂ ಮಾಡೋಣ ಅಂದ್ಕೊಂಡು.
ಸಂತೋಷ. ಬನ್ನಿ, ಮುಂದೇನೋ ಬನ್ನಿ, ನಡೀತಾ ಇರತ್ತೆ. ಓಕೆ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಪಾರ್ವತಿ ರಮಣ ಫಣಿ ಫಣಾಂಚಿತ ಮುಕುಟ ರಂಜಿತ ಕ್ವಣಿತ ಡಮರು ತ್ರಿಶೂಲ ಶಿಖಿದಿನ ಮಣಿ ನಿಶಾಕರ ನೇತ್ರ ಪರಮ ಪವಿತ್ರ ಸುಚರಿತ್ರ ಪ್ರಣತ ಕಾಮದ ಪ್ರಮಥ ಸುರ ಮುನಿ ಗಣ ಸುಪೂಜಿತ ಚರಣಯುಗ ರಾವಣ ಮದ ವಿಭಂಜನ ಸತತ ಮಾಂ ಪಾಹಿ ಮಹದೇವಾ. ದಕ್ಷಯಜ್ಞ ವಿಭಂಜನನೆ ವಿರೂಪಾಕ್ಷ ವೈರಾಗ್ಯಾಧಿಪತಿ ಸಂರಕ್ಷಿಸೆಮ್ಮನು ಸರ್ವಕಾಲದಿ ಸನ್ಮುದವನಿತ್ತು. ಯಕ್ಷಪತಿ ಸಖ ಯಜ ಪರಿಗೆ ಸುರ ವೃಕ್ಷ ವೃಕದನು ಜಾರಿ ಲೋಕ ಧ್ಯಕ್ಷ ಶುಕ ದೂರ್ವಾಸ ಜೈಗೀ ಶೌವ್ಯ ಸಂತೈಸು.
ಹತ್ತು ಕಲ್ಪದಿ ಲವಣ ಜಲಧಿಯೊಳುತ್ತಮ ಶ್ಲೋಕನವಲಿಸಿ ಕೃತ ಕೃತ್ಯನಾಗಿ ಜಗತ್ಪತಿಯನೇ ಮದಿಕುಶಾಸ್ತ್ರಗಳ ಬಿತ್ತರಿಸಿ ಮೋಹಿಸಿ ದುರಾತ್ಮರ ನಿತ್ಯ ನಿರಯ ನಿವಾಸರೆನಿಸಿದ ಕೃತ್ತಿವಾಸಗೆ ನಮಿಪೆ ಶೇಷ ಪದಾರ್ಹನಹುದೆಂದು. ಕಂಬು ಪಾಣಿಯ ಪರಮ ಪ್ರೇಮನಿ ತಂಬಿನಿಯರೆಂದೆನಿಪ ಲಕ್ಷಣೆ ಜಾಂಬವತಿ ಕಾಳಿಂದಿ ನೀಲಾ ಭದ್ರ ಸಖವಿಂದ ರೆಂಬ ಷಣ್ಮಹಿಷಿಯರ ದಿವ್ಯ ಪದಾಂಬುಜಗಳಿಗೆ ನಮಿಪೆ ಮಮ ಹೃದಯಾಂಬರದಿ ನೆಲೆಸಲಿ ಬಿಡದೆ ತಮ್ಮರಸನೊಡಗೂಡಿ. ಆ ಪರಂತಪನೊಲುಮೆಯಿಂದ ಸದಾ ಪರೋಕ್ಷಿಗಳೆನಿಸಿ ಭಗವ ದ್ರೂಪಗುಣಗಳ ಮಹಿಮೆ ಸ್ವಪತಿಗಳಾನನದಿ ತಿಳಿವ. ಸೌಪರಣಿ ವಾರುಣಿ ನಗಾತ್ಮಜರಾಪನಿತು ಬಣ್ಣಿಸುವೆ ನೆನ್ನ ಮಹಾಪರಾಧಗಳೆಣಿಸದೀಯಲಿ ಪರಮ ಮಂಗಳವ. ತ್ರಿದಿವತರುಮಣಿ ಧೇನುಗಳಿಗಾಸ್ಪದವೆನಿಪತ್ರಿದ ಶಾಲಯಾಬ್ಧಿಗೆ ಬದರನಂದದಲೊಪ್ಪು ತಿಪ್ಪ ಉಪೇಂದ್ರ ಚಂದ್ರಮನ. ಮೃದು ಮಧುರ ಸುಸ್ತವನದಿಂದಲಿ ಮಧು ಸಮಯ ಪಿಕನಂತೆ ಪಾಡುವ ಮುದಿರ ವಾಹನ ನಂಗ್ರಿಯುಗ್ಮಂಗಳಿಗೆ ನಮಿಸುವೆನು. ಕೃತಿರಮಣ ಪ್ರದ್ಯುಮ್ನ ದೇವನ ಅತುಳ ಬಲ ಲಾವಣ್ಯ ಗುಣ ಸಂತತ ಉಪಾಸನ ಕೇತುಮಾಲಾ ಖಂಡದೊಳು ರಚಿಪ. ರತಿ ಮನೋಹರ ನಂಘ್ರಿ ಕಮಲಕ್ಕೆ ನುತಿಸುವೆನು ಭಕುತಿಯಲಿ ಮಮ ದುರ್ಮತಿಯ ಕಳೆದು ಸನ್ಮತಿಯ ನೀಯಲ ಜಸ್ರಯಮಗೊಲಿದು. ಚಾರುತರ ನವವಿಧ ಭಕುತಿ ಗಂಭೀರ ವಾರಾಶಿಯೊಳು ಪರಮೋ ದಾರ ಮಹಿಮನ ಹೃದಯ ಫಣಿಪತಿ ಪೀಠದಲ್ಲಿ ಭಜಿಪ. ಭೂರಿ ಕರ್ಮಾಕರನೆನಿಸುವ ಶರೀರ ಮಾಣಿ ಪ್ರಾಣಪತಿ ಪದ ವಾರಿರುಹಕ ನಮಿಪೆ ಸದ್ಗುರು ರಾಯರಹುದೆಂದು. ವಿತತ ಮಹಿಮನ ವಿಶ್ವತೋಮುಖನ ತುಳಭುಜ ಬಲ ಕಲ್ಪ ತರುವ ಶ್ರಿತರೆನಿಸಿ ಸಕಲೇಷ್ಟ ಪಡೆದನು ದಿನದಿ ಮೋದಿಸುವ. ರತಿ ಸ್ವಯಂಭುವ ದಕ್ಷ ವಾಚಸ್ಪತಿ ಬಿಡೌ ಜನ ಮಡದಿ ಶಚಿ ಮನ್ಮಥ ಕುಮಾರ ನಿರುದ್ಧರೆ ಮಗೀಯಲಿಸು ಮಂಗಳವ. ಭವವನಧಿನವ ಪೋತ ಪುಣ್ಯ ಶ್ರವಣ ಕೀರ್ತನ ಪಾದವನರುಹ ಭವ.
ನಾವಿಕನಾಗಿ ಭಜಕರ ತಾರಿಸುವ ಬಿಡದೆ. ಪ್ರವಹ ಮಾರುತ ದೇವ ಪರಮೋತ್ಸವ ವಿಶೇಷ ನಿರಂತರ ಮಹಾ ಪ್ರವಹದಂದಲಿ ಕೊಡಲೆ ಭಗವದ್ ಭಕ್ತ ಸಂತತಿಗೆ. ಜನರನುದ್ಧರಿಸುವೆನೆನುತ ನಿಜ ಜನಕನನು ಮತದಲ್ಲಿ ಸ್ವಯಂಭುವ ಮನುವಿನಿಂದಲಿ ಪಡೆದೆ ಸುಕುಮಾರ ಕರನೊಲಿಮೆಯಲಿ. ಜನನಿ ಶತರೂಪಾನಿ ತಂಬಿನಿ ಮನವಚನ ಕಾಯದಲ್ಲಿ ಬಿಡದನು ದಿನ ನಮಿಸುವೆನು ಯಮಗೆ ಕೊಡು ಸನ್ಮಂಗಳವನೊಲಿದು.